Praise the lord. ಪ್ರೀತಿಯ ಸಹೋದರ ಹಾಗೂ ಸಹೋದರರೇ, ಈ ದಿನ ನೋಡಿದ್ರಲ್ಲಿ ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆ ಸಲ್ಲಿಸ್ತೇನೆ. ಶಾಲೋಮ್, ನಿಮಗೆ ಸಮಾಧಾನ ಉಂಟಾಗ್ಲಿ. ಪ್ರೀತಿಯ ಮಕ್ಕಳೇ, ಈ ನೂತನ ದಿನ ನೋಡುವಂತೆ ಕೃಪೆ ಮಾಡಿಕ್ಕಾಗಿ ತಂದೆ ದೇವರ ನಾಮಕ್ಕೆ ಸ್ತೋತ್ರ ಸಲ್ಲಿಸೋಣ. ಹೌದು ಪ್ರೀತಿಯ ಮಕ್ಕಳೇ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂಬುದಾಗಿ ನಾನು ಎಣಿಸ್ತೇನೆ. ಪ್ರೀತಿ ಮಕ್ಕಳೇ, ಇನ್ನೇನು ಎರಡು ದಿವಸದಲ್ಲಿ ಹೊಸ ವರ್ಷಕ್ಕೆ ನಾವು ಕಾಲಿಕ್ತೀವಿ. ಹೌದು ಪ್ರೀತಿಯ ಮಕ್ಕಳೇ, ನಮ್ಮ ಜೀವಿತ ಹಳೆದನ್ನೆಲ್ಲ ತೆಗೆದುಹಾಕಿ ದೇವರ ನೂತನ ಮನಸ್ಸನ್ನು ಕೊಡು ಎಂಬುದಾಗಿ ಕೇಳುವಾಗ ನಿಶ್ಚಯವಾಗಿ ದೇವರು ಅದ್ಭುತ ಮಾಡುವಂತ ಸರ್ವಶಕ್ತರಾಗಿದ್ದಾರೆ. ಪ್ರೀತಿಯ ಮಕ್ಕಳೇ, ಈ ಮುಂಜಾನೆ ವೇಳೆಯಲ್ಲಿ ದೇವರು ಒಂದು ಒಳ್ಳೆ ವಾಗ್ದಾನ ಕೊಟ್ಟಿದ್ದಾರೆ. ಏನಂದ್ರೆ, ನಾನು ನಿನ್ನನ್ನು ಮುನ್ನಡೆಸುತ್ತಿದ್ದೇನೆ. ಆಮೇನ್, ಹಲ್ಲೆಲೂಯಾ. ಹೌದು ಪ್ರೀತಿಯ ಮಕ್ಕಳೇ, ನಮ್ಮ ಜೀವಿತದಲ್ಲಿ ಮುನ್ನಡೆಸುವಂತಹ ಸರ್ವಶಕ್ತರಾಗಿದ್ದಾರೆ. ಇದಕ್ಕೆ ಆಧಾರವಾಗಿ ಪೌಲನು ಎರಡನೇ ಕೊರಿಂಥ ಐದನೇ ಅಧ್ಯಾಯ ಹದಿನೇಳನೇ ವಾಕ್ಯ ನಿಮಗಾಗುತ್ತೀನಿ. ದಯಮಾಡಿ ನಿಮ್ಮಲ್ಲಿ ಸತ್ಯವೇದವಿದ್ದರೆ ತೆಗೆದು ಧ್ಯಾನಿಸಬೇಕೆಂಬುದಾಗಿ ಕೇಳಿಕೊಳ್ತೇನೆ. ಅಲ್ಲಿ ಹೀಗೆ ಬರೀತಾರೆ ನೋಡಿ, ಏನಂದ್ರೆ, ಹೀಗಿರಲಾಗಿ ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿ ಆದನು, ಇಗೋ ಪೂರ್ವ ಸ್ಥಿತಿ ಹೋಗಿ ಎಲ್ಲ ನೂತನವಾಯಿತು. ಆಮೇನ್, ಹಲ್ಲೆಲೂಯಾ. ಹೌದು ಪ್ರೀತಿ ಮಕ್ಕಳೇ, ಪೌಲ್ ಇಲ್ಲಿ ನಮ್ಮನ್ನು ಎಚ್ಚರಿಸ್ತಿದ್ದಾರೆ. ಏನಂದ್ರೆ, ಹೀಗಿರಲಾಗಿ ಎಂಬುದಾಗಿ ನೋಡುದಾದ್ರೆ ಎಂಬ ಪದದಿಂದ ವಾಕ್ಯದೊಂದಿಗೆ ಸಂಬಂಧವನ್ನು ಹೊಂದಿ ಯೇಸು ಕ್ರಿಸ್ತನಲ್ಲಿರುವ ವ್ಯಕ್ತಿ ನೂತನ ಸೃಷ್ಟಿ ಆಗಿದ್ದಾನೆ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ನೂತನ ಸೃಷ್ಟಿ ಆಗಿದ್ದಾನೆ ಎಂಬುದಾಗಿ, ಹಳೆಯದನ್ನ ತೆಗೆದು ನಾವು ನೂತನ ಸೃಷ್ಟಿ ಆಗಿದ್ದೇವೆ ಎಂಬುದಾಗಿ ದೇವ ಪೌಲ ಎಚ್ಚರಿಸ್ತಿದ್ದಾನೆ. ಅದರಿಂದ ಸಹ ಸಹಜವಾಗಿ ಯೇಸು ಕ್ರಿಸ್ತನ ಬಗ್ಗೆ ಇತರರಿಗೆ ಬಗ್ಗೆ ನಾವು ಹೇಳಬೇಕು ಎಂಬುದಾಗಿ ಪೌಲನ ನಮ್ಮ ಎಚ್ಚರಿಸ್ತಿದ್ದಾನೆ. ನನ್ನ ಜೀವಿತದಲ್ಲಿ ದೇವರು ಅದ್ಭುತ ಮಾಡಿದ್ದಾನೆ. ನನ್ನ ಕಷ್ಟ, ಕಣ್ಣೀರು, ವೇದನೆಯಲ್ಲಿರುವಾಗಲೂ ದೇವರು ನನಗೆ ಹೊಸ ಜೀವಿತನ ಕೊಟ್ಟಿದ್ದಾನೆ ಎಂಬುದಾಗಿ ಪೌಲ ಎಚ್ಚರಿಸ್ತಾರೆ. ಅದೇ ತರ ಹೇಳ್ತಾರೆ. ಮತ್ತೆ ಕ್ರಿಸ್ತನಲ್ಲಿ ನೋಡಿ, ಏನಂದ್ರೆ ಕ್ರಿಸ್ತನಲ್ಲಿ ಇದ್ದರೆ ಅವನು ನೂತನ ಸೃಷ್ಟಿ ಎಂಬುದಾಗಿ. ಕ್ರಿಸ್ತನಲ್ಲಿದ್ದರೆ ನೂತನ ಸೃಷ್ಟಿಯು ಆತ್ಮೀಯ ಜನರಲ್ಲಿ ಮಾತನಾಡಿಸುತ್ತದೆ. ಅದನ್ನು ಇದನ್ನು ಇದನ್ನು ಅನುಭವಿಸಿರುವ ಇತರರ ಹಾಗೂ ಯೇಸು ಕ್ರಿಸ್ತನ ವಿಷಯದಲ್ಲಿ ಲೋಕದ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ಪೌಲ ಎಚ್ಚರಿಸ್ತಾರೆ, ಕ್ರಿಸ್ತನಲ್ಲಿದ್ದರೆ ನಾವು ಒಳ್ಳೆಯದನ್ನ ಅನುಭವಿಸ್ತೀವಿ ಮತ್ತು ಇತರಿಗೆ ಕ್ರಿಸ್ತನ ವಿಷಯದಲ್ಲಿ ಲೋಕದ ಸುವಾರ್ಥ ಮಾಡುವ ಕಾರ್ಯಗಳು ಆಗುತ್ತವೆ. ಮತ್ತೆ ಯೋಚನೆಗಳು ಮತ್ತು ಉದ್ದೇಶಗಳು, ನಮ್ಮ ಯೋಚನೆ ಹಳದಿ ಯಾವ ತರ ಇತ್ತು ಅದನ್ನೆಲ್ಲ ಬದಲಾಯಿಸಿ ಹೊಸ ಯೋಚನೆ ಕೊಡುವಂತ ದೇವರಾಗಿದ್ದಾರೆ. ಅದೇ ತರ ದೇವ್ ಪೌಲನು ಎಫೆಸ ಎರಡು ಇಪ್ಪತ್ತನೇ ವಚನ ಹೇಳ್ತದೆ, ಅಪೊಸ್ತಲರು ಪ್ರವಾದಿಗಳು ಎಂಬ ಅಸ್ತಿವಾರದ ಮೇಲೆ ನೀವು ಮಂದಿರದೊಳ ಧೂಪದಲ್ಲಿ ಕಟ್ಟಲ್ಪಟ್ಟಿದ್ದೀರಿ.
ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳು, ಅಲ್ಲಿರ್ತಾರೆ ಕ್ರಿಸ್ತನಲ್ಲಿರುವ ವಿಶ್ವಾಸಿಗಳು ದೇವರ ಮನೆಯಾಗಿ ಎಂಬುದಾಗಿ ಪೌಲ ಎಚ್ಚರಿಸ್ತಾನೆ. ಅಲ್ಲಿ ಅಪೊಸ್ತಲ ಪ್ರವಾದಿ ಎಲ್ಲರೂ ಇದ್ದರು. ಅಲ್ಲಿ ಯಾ ಮಂದಿರ ಎಂಬುದಾಗಿ ಹೇಳಿದರೆ ದೇವ್ರ ವಾಕ್ಯ, ನಾವು ದೇವರು ನಮಗೆ ದೇಹ ಆಗಿದ್ದಾರೆ, ನಾವು ಆತನಿಗೆ ದೇಹ ಆಗಿದ್ದೇವೆ, ನಾವು ಆತನಿಗೆ ಎಲ್ಲವನ್ನು ಆರಾಧಿಸ್ಬೇಕು ಪ್ರೀತಿ ಮಕ್ಕಳೇ. ಅಪೊಸ್ತಲ ಹೇಳ್ತಾನೆ, ಕ್ರಿಸ್ತನಲ್ಲಿರುವ ವಿಶ್ವಾಸಿಗಳು ದೇವರ ಮನೆ ಆಗಿದ್ದಾರೆ ಮತ್ತೆ ದೇವರ ಆಲಯ ಆಗಿದ್ದಾರೆ ಎಂಬುದಾಗಿ ನಾವು ಪೌಲ್ ಹೇಳ್ತಿದ್ದಾನೆ. ನಾವು ಪ್ರತಿದಿನ ದೇವರನ್ನ ಆರಾಧಿಸ್ಬೇಕು. ದೇವರೇ ನನ್ನ ಹೃದಯದಲ್ಲಿ ಬಾ, ನನ್ನ ಆಲಯದಲ್ಲಿ ನನ್ನನ್ನು ಹೃದಯದಲ್ಲಿ ಬಾಪ, ನಾನು ನಿನ್ನನ್ನು ಒಳ್ಳೆ ರೀತಿಯಲ್ಲಿ ಆರಾಧಿಸುವಂತೆ ಮನಸ್ಸಿಕೊಡು ದೇವರೇ, ನನ್ನಲ್ಲಿ ನಾನು ಒಂದು ಒಳ್ಳೆ ಮಂದಿರಾಗಿ ನಾನು ಮಾರ್ಪಡಿಸೆಂಬುದಾಗಿ ಹೇಳುವಾಗ ದೇವ್ರು ಖಂಡಿತವಾಗಿ ಮಾರ್ಪಡಿಸ್ತಾ ದೇವರ ಮಕ್ಕಳಾಗಿದ್ದಾರೆ. ಅವ್ರ ಪ್ರೀತಿ ಮಕ್ಕಳೇ, ದೇವರಲ್ಲಿ ನಾವು ನಂಬಿಕೆ ಇರಬೇಕು. ದೇವ್ರು ನಮಗೆ ಒಳ್ಳೆ ಹೃದಯನ ಕೊಡುವಂತ ದೇವರಾಗಿದ್ದಾರೆ. ಆತನಿಗೆ ಮತ್ತೆ ನಮ್ಮ ಶರೀರ ಒಂದು ಆಲಯವಾಗಿದೆ, ಮತ್ತೆ ಒಂದು ಮಂದಿರವಾಗಿ ನಮ್ಮನ್ನು ಮಾರ್ಪಡಿಸಿದ್ದಾನೆ ಈ ಪೌಲನು ಇಲ್ಲಿ ಎಚ್ಚರಿಸ್ತಿದ್ದಾರೆ. ಅದೇ ತರ ಮೊದಲನೇ ಯೋಹಾನ ಏಳು ನಾಲ್ಕನೇದು ಏಳು ಎಂಟು ಹೇಳುತ್ತದೆ, ಪ್ರಿಯರೇ ನಾವು ಒಬ್ಬರನ್ನೊಬ್ಬರು ಪ್ರೀತಿಸೋಣ, ಪ್ರೀತಿಯು ದೇವರಿಂದಾಗಿದೆ ಮತ್ತು ಪ್ರೀತಿ ಮಾಡುವ ಪ್ರತಿಯೊಬ್ಬರನ್ನೆಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ನಾವು ಒಬ್ಬರನ್ನ ಒಬ್ಬರು ಪ್ರೀತಿಸ್ಬೇಕು. ಈ ದಿನಗಳನ್ನು ನೋಡೋದಾದ್ರೆ ಒಂದು ಕುಟುಂಬ ಆದ್ರೆ ಇನ್ನೊಂದು ಕುಟುಂಬ ಪ್ರೀತಿಸದೆ ಜೀವಿಸ್ತಾ ಇದ್ದಾರೆ, ತಮ್ಮ ಇಷ್ಟ ಬಂದ ಹಾಗೆ ಜೀವಿಸ್ತಾರೆ. ಆದ್ರೆ ದೇವ್ರ ವಾಕ್ಯ ಎಚ್ಚರಿಸ್ತಾರೆ, ನಾವು ಒಬ್ಬರನ್ನೊಬ್ರು ಪ್ರೀತಿಸ್ಬೇಕು. ಹಳೇದನ್ನ ಕೋಪ ದ್ವೇಷ ಏನಿದ್ರು ಕೂಡ ಬಿಡುಗಡೆ ಕೊಡ್ಬೇಕು ಪ್ರೀತಿ ಮಕ್ಕಳೇ. ಅದನ್ನ ಮರೆತು ದೇವರೇ ನಾನು ಕೂಡ ಪ್ರೀತಿಸುವಂತೆ ಮನಸ್ಸನ್ನು ಕೊಡು. ಈ ವರ್ಷದಲ್ಲಿ ನಾನು ಕಾಲಿಡುವಾಗ ದೇವರೇ ನಿನ್ನ ಸಹಾಯ ಮಾಡು ಅಪ್ಪ. ನಿನ್ನ ವಾಕ್ಯ ಹೇಳ್ತದಲ್ಲ, ನೂತನ ಸೃಷ್ಟಿಯಾಗಿದೆ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳು, ನಾವು ನೂತನ ಸೃಷ್ಟಿಯಾಗಿ ಆತ ನಮ್ಮನ್ನು ಮುನ್ನಡೆಸುವಂತ ದೇವರು, ನಮ್ಮ ಕಷ್ಟ ವೇದನೆ ಎಲ್ಲವನ್ನು ಬಿಡುಗಡೆ ಕೊಡುವಂತ ದೇವರಾಗಿದ್ದಾರೆ. ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶೀರ್ವದಿಸಿ ಕಾಪಾಡಿ. ಪ್ರೀತಿ ಮಕ್ಕಳು, ಈ ವಿಡಿಯೋ ಇಷ್ಟವಾದರೆ ದಯಮಾಡಿ ಲೈಕ್ ಕೊಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ, ಇತರರಿಗೆ ಶೇರ್ ಮಾಡ್ಬೇಕೆಂಬುದಾಗಿ ಪ್ರೀತಿಯಿಂದ ಕೇಳ್ಕೊಳ್ತೇನೆ. ಪ್ರಾರ್ಥನೆ ಮಾಡೋಣ, ಕಣ್ಮುಚ್ಚಿಕೊಂಡು ಪ್ರಾರ್ಥಿಸೋಣ. ಪರಿಶುದ್ಧನೆ ಮಹೋನ್ನತವುಳ್ಳ ದೇವರೇ, ಈ ಮುಂಜಾನೆ ವೇಳೆ ನೋಡುವಂತೆ ಕೃಪೆ ಮಾಡಿದಪ್ಪ ನಿನಗೆ ಸ್ತೋತ್ರ. ಈ ವಿಡಿಯೋ ನೋಡ್ತಾರ ಅಪ್ಪ, ಅವರ ನೂತನ ಮನಸ್ಸನ್ನು ಕೊಡು. ಎಲ್ಲ ಯೇಸುಪ್ಪ ನೀನು ಒಳ್ಳೆ ಮಕ್ಕಳಾಗಿ ಜೀವಿಸುವಂತೆ ಮಾಡು. ಎಲ್ಲರಿಗೂ ಪ್ರೀತಿಯಿಂದ ಒಳ್ಳೆ ರೀತಿಯಲ್ಲಿ ನಡೆಯುವಂತೆ ಮನಸ್ಸನ್ನು ಕೊಡಪ್ಪ ಅಂತ ಪ್ರಾರ್ಥಿಸಿದರೆ ಅವರೆಲ್ಲ ಸಮಸ್ಯೆಯಿಂದ ಬಿಡುಗಡೆ ಕೊಡು, ಆಶೀರ್ವದಿಸಿ ಕಾಪಾಡಪ್ಪ ಅಂತ ಪ್ರಾರ್ಥಿಸಿದರೆ ಅಪ್ಪ ಪ್ರತಿಯೊಬ್ಬರನ್ನು ಆಶೀರ್ವದಿಸು, ಆ ಮಕ್ಕಳ ಜೀವಿತದಲ್ಲಿ ಬೇಕಂತ ಮುನ್ನಡೆಸು ಅಪ್ಪ ಅಂತ ಪ್ರಾರ್ಥಿಸಿದರೆ ಅಪ್ಪ ಎಲ್ಲರೂ ನಿಮ್ಮ ಕರಗಳರ್ಪಿಸ್ತಾ ಈ ಚಿಕ್ಕ ಪ್ರಾರ್ಥನೆ ಕೇಳಿದಂತೆ ಯೇಸು ಕ್ರಿಸ್ತನಲ್ಲಿ ಬೇಡ್ತೇನೆ ಜೀವಿತಂದೆ. ಆಮೇನ್. May God bless you.